ಗಣೇಶ್ ಮತ್ತೆ ಗೀತಾ ದಂಪತಿಗಳು ಮಗ ಆಕಾಶ್, ಮಗಳು ಅಶ್ವಿನಿ ಜೊತೆ ವಾಸ ಮಾಡ್ತಾ ಇರ್ತಾರೆ. ಮಗ ಆಕಾಶ್ಗೆ ಮದುವೆ ವಯಸ್ಸಾಗಿರೋ ಕಾರಣ ಅವನಿಗೆ ಒಬ್ಳು ಒಳ್ಳೆ ಹುಡುಗಿನ ಹುಡುಕ್ತಾ ಇರ್ತಾರೆ.
ನೀವು ಅಮ್ಮ ಮಕ್ಕಳಿಗೆ ಸ್ವಲ್ಪನೂ ಸೀರಿಯಸ್ನೆಸ್ಸೇ ಇಲ್ಲ. ಎಷ್ಟು ಸಮಯದಿಂದ ಆಕಾಶ್ಗೆ ಹುಡುಗಿ ಹುಡುಕ್ತಾ ಇದೀವಿ, ಯಾವ ಹುಡುಗಿನೂ ಒಪ್ಕೊಳ್ಳಲ್ಲ ಅಂತೀರಾ. ಇದೇ ಥರ ಆದ್ರೆ ನೀವುಗಳು ಒಪ್ಕೊಳ್ಳೋಂಥ ಹುಡುಗಿ ಸಿಕ್ಕು ಅವನಿಗೆ ಮದುವೆ ಆಗೋಷ್ಟೊತ್ತಿಗೆ ಅವ್ನು ಮುದ್ಕ ಆಗಿ ಹೋಗಿರ್ತಾನಷ್ಟೇ. ನನ್ನಿಂದಂತೂ ಇನ್ನೂ ಹುಡುಗಿನ ಹುಡ್ಕಕ್ಕಾಗಲ್ಲಪ್ಪ, ನೀವೇ ಅಮ್ಮ ಮಕ್ಕಳೇ ಹುಡುಕೊಳ್ಳಿ.
ನೀವು ಒಳ್ಳೆ ಚೆನ್ನಾಗಿ ಹೇಳ್ತೀರಾ ರೀ. ಇಷ್ಟ ಆಗ್ಲಿಲ್ಲ ಅಂದ್ರೂ ಯಾವ್ದೋ ಒಂದು ಹುಡುಗಿನ ಒಪ್ಕೊಳಕ್ಕಾಗತ್ತಾ? ಮದುವೆ ಅಂದ್ರೇನು ಒಂದು ಎರಡು ದಿನದ ಆಟನ? ಜೀವನ ಪೂರ್ತಿ ಜೊತೆಯಾಗಿರ್ಬೇಕು ಅಂದ್ಮೇಲೆ ಒಬ್ರಿಗೊಬ್ರು ಇಷ್ಟ ಆಗೋದು ತುಂಬಾನೇ ಮುಖ್ಯ. ನೋಡಿ, ನೀವೇನು ತಲೆ ಕೆಡ್ಸ್ಕೋಬೇಡಿ. ನನ್ನ ಫ್ರೆಂಡು ಒಂದು ಸಂಬಂಧದ ಬಗ್ಗೆ ಹೇಳಿದಾಳೆ. ಆ, ನಾವು ನಾಳೆನೆ ಹುಡುಗಿ ನೋಡಕ್ ಹೋಗೋಣ. ನನ್ಗನ್ಸುತ್ತೆ ಈ ಸಂಬಂಧ ಸೆಟ್ ಆಗೇ ಆಗತ್ತೆ ಅಂತ.
ಹ್ಮ್ ನೀನ್ ಹೇಳ್ದಾಗೆ ಸೆಟ್ ಆಯ್ತು ಅಂದ್ರೆ ತುಂಬಾ ಒಳ್ಳೇದು. ಇಲ್ಲಾಂದ್ರೆ ಇನ್ನೂ ಇನ್ನೂ ಹುಡುಗಿ ಹುಡ್ಕೊಂಡು ಅಡ್ಡಾಡಕ್ಕೆ ನನ್ನಿಂದಂತೂ ಸಾಧ್ಯ ಇಲ್ಲಪ್ಪ. ಇನ್ನೂ ಇನ್ನೂ ನಾವು ಮಗನ್ ಮದ್ವೆ ತಡ ಮಾಡಕ್ ಆಗಲ್ಲ ಗೀತಾ. ಯಾಕಂದ್ರೆ ನಮ್ಗಿನ್ನೂ ಒಬ್ಳು ಮಗಳಿದ್ದಾಳೆ, ಅವಳ ಮದ್ವೆನೂ ನಾವು ಮಾಡ್ಬೇಕಲ್ವಾ?
ಆಯ್ತು ಆಯ್ತು ರೀ, ನಾನು ಇವತ್ತೇ ಹುಡುಗಿ ಮನೆಯವ್ರಿಗೆ ಫೋನ್ ಮಾಡಿ ನಾವು ನಾಳೆನೆ ಹುಡುಗಿ ನೋಡಕ್ ಬರ್ತಾ ಇದೀವಿ ಅಂತ ತಿಳಿಸ್ಬಿಡ್ತೀನಿ ರೀ. ಹುಡುಗಿ ಮನೆಯವರು ಚೆನ್ನಾಗಿ ವರದಕ್ಷಿಣೆ ಅದು ಇದು ಅಂತ ಎಲ್ಲ ಕೊಡೋ ಥರ ಇದ್ದಾರೆ. ಹಾಗಿದ್ದವ್ರು ಸಿಕ್ಕರೆ ತುಂಬಾ ಒಳ್ಳೇದಲ್ವಾ? ಯಾಕಂದ್ರೆ ಸೊಸೆ ಕಡೆಯಿಂದ ಈ ಕೈಯಲ್ಲಿ ಇಸ್ಕೊಂಡು ಇನ್ನೊಂದ್ ಕೈಯಲ್ಲಿ ಮಗಳು ಮದ್ವೆ ಮಾಡ್ತಾ ಅವಳಿಗೆ ಕೊಟ್ಟು ಕಳಿಸ್ಬೋದು.
ಹ್ಮ್ ಹೌದು, ನೀನ್ ಹೇಳೋದು ಸರಿನೇ.
ಮಾರನೇ ದಿನನೇ ಎಲ್ಲರೂ ಅಂಜಲಿನ ನೋಡೋಕೆ ಅವ್ರ ಮನೆಗೆ ಬರ್ತಾರೆ. ಹುಡುಗ ಹುಡುಗಿ ಇಬ್ರು ಒಬ್ರನ್ನೊಬ್ರು ನೋಡ್ತಾರೆ. ಇಬ್ರಿಗೂ ತುಂಬಾ ಇಷ್ಟ ಆಗುತ್ತೆ. ನಮ್ಮ ಮಗಳು ನಿಮ್ಗೆ ಹೇಗನ್ಸಿದ್ಲು? ಅಯ್ಯೋ, ನಿಮ್ಮ ಮಗಳಿಗೆ ಏನಾಗಿದೆ, ಕೈ ತೊಳೆದು ಮುಟ್ಟಬೇಕು ಆ ಥರ ಇದ್ದಾಳೆ. ನನ್ನ ಮಗ ಯಾವಾಗ್ಲೂ ಹೇಳ್ತಾ ಇದ್ದ, ಅಮ್ಮ ನನಗೆ ಹೆಂಡತಿಯಾಗಿ ಬರೋ ಹುಡುಗಿ ಯಾವ ಥರ ಇರಬೇಕು ಅಂದ್ರೆ ಅವಳೇ ಸ್ವಯಂ ಒಂದು ದೊಡ್ಡ ವರದಕ್ಷಿಣೆ ಆಗಿರ್ಬೇಕು, ಆ ಥರ ಇರಬೇಕು ಅಂತ. ಆ ಹುಡುಗಿನ ನೋಡ್ತಿದ್ದ ಹಾಗೆ ನಮಗೆ ಬೇರೆ ಯಾವ ವರದಕ್ಷಿಣೆ ವರೋಪಚಾರ ಏನೂ ಬೇಕಾಗಿಲ್ಲ ಅನ್ನಿಸ್ಬಿಡ್ಬೇಕು, ಹಾಗಿರ್ಬೇಕು ಅಂತ. ನನ್ನ ಮಗ ಹುಡುಗಿ ಯಾವ ರೀತಿ ಇರ್ಬೇಕು ಅಂತ ಹೇಳ್ತಿದ್ನು ಹಾಗೆ ಇದ್ದಾಳೆ ನಿಮ್ಮ ಮಗಳು. ನೋಡಿ, ನಮ್ಮ ಮನೇಲಿ ನಾವೆಲ್ಲರೂ ವರದಕ್ಷಿಣೆಗೆ ದೊಡ್ಡ ವಿರೋಧಿಗಳು.
ಹೌದು ಹೌದು, ನಮಗೆ ನಮ್ಮ ಮನೆಗೆ ಸೊಸೆಯಾಗಿ ಬರೋ ಹುಡುಗಿ ಒಳ್ಳೆ ಹುಡುಗಿ ಆಗಿದ್ದು ಒಳ್ಳೆ ಸಂಸ್ಕಾರ ಇದ್ರೆ ಅಷ್ಟೇ ಸಾಕು, ನಮ್ಗೆ ಇನ್ನೇನೂ ಬೇಕಾಗಿಲ್ಲ. ಅಷ್ಟಕ್ಕೂ ವರದಕ್ಷಿಣೆ ತಗೊಳಕ್ಕೆ ದೇವರು ನಮ್ಗೆ ಏನೂ ಕಡಿಮೆ ಮಾಡಿಲ್ಲ, ಬೇಕಾದಷ್ಟು ಕೊಟ್ಟಿದ್ದಾರೆ.
ನಿಜವಾಗ್ಲೂ ನಿಮ್ ವಿಚಾರ ಕೇಳಿ ನಮಗೆ ತುಂಬಾನೇ ಖುಷಿ ಆಯ್ತು. ಆಕಾಶ್, ಅಂಜಲಿ, ಹೋಗಿ ಮಕ್ಕಳೇ, ನಿಮ್ಮಿಬ್ರಿಗೂ ಏನಾದ್ರೂ ಸಪ್ರೇಟ್ ಆಗಿ ಮಾತಾಡ್ಕೊಳ್ಳೋದಿದ್ರೆ ಮಾತಾಡ್ಕೊಳ್ಳಿ ಹೋಗಿ. ಅಲ್ಲಿವರೆಗೂ ನಾವು ನಮ್ಮ ದೊಡ್ಡ ದೊಡ್ಡವ್ರ ಮಾತುಕತೆನ ನಾವು ಮಾಡ್ಕೋತೀವಿ. ಅಂಜಲಿ ಮತ್ತೆ ಆಕಾಶ್ ಇಬ್ರು ಸಪ್ರೇಟ್ ಆಗಿ ಮಾತಾಡೋದಕ್ಕೋಸ್ಕರ ಅಲ್ಲಿಂದ ಎದ್ದು ಹೋಗ್ತಾರೆ.
ಗೀತಾ, ನಿನ್ ಮಕ್ಕಳನ್ನ ಇಲ್ಲಿಂದ ಆಚೆ ಕಳಿಸಿ ಒಳ್ಳೆ ಕೆಲಸ ಮಾಡಿದೆ. ಈಗ ನಾವು ದೊಡ್ಡ ದೊಡ್ಡೋರ್ ಮಾತು ನಮ್ಮ ಮಧ್ಯೆನೇ ಉಳ್ದು ಹೋಗುತ್ತೆ, ಏನಂತೀರಾ?
<laughs> ಹೌದು, ನೀವು ಸರಿಯಾಗಿ ಹೇಳಿದ್ರಿ. ಕೆಲವೊಂದು ವಿಷಯಗಳು ಮಕ್ಕಳವರೆಗೂ ಹೋಗದೇ ಇರೋದೇ ಒಳ್ಳೇದು. ನೋಡಿ ಬೀಗ್ರೆ, ನಮಗೆ ಮದುವೆ ಅಂತೂ ತುಂಬ ಚೆನ್ನಾಗಾಗಬೇಕು. ಯಾಕಂದ್ರೆ ನಮ್ಮ ಸಂಬಂಧಿಕರಲ್ಲಿ ಸುಮಾರು ಎಲ್ಲರೂ ದೊಡ್ಡ ದೊಡ್ಡ ಫೈವ್ ಸ್ಟಾರ್ ಹೋಟೆಲ್ಗಳಲ್ಲೇ ಮದುವೆ ಮಾಡಿದ್ದಾರೆ. ಈಗ ನಾವು ಯಾವುದಾದ್ರೂ ಸಣ್ಣ ಪುಟ್ಟ ಛತ್ರನೋ ಸಣ್ಣ ಪುಟ್ಟ ಹೋಟೆಲಲ್ಲೋ ಮದುವೆ ಇಟ್ಕೊಂಡು ಅಲ್ಲಿಗೆ ಅವ್ರನ್ನೆಲ್ಲ ಕರೆದ್ವಿ ಅಂದರೆ ಅದು ಒಂಥರ ತುಂಬ ನಮಗೆ ಅವಮಾನ ಆಗೋವಂಥ ವಿಷಯ ಆಗ್ಬಿಡತ್ತೆ.
ಅದೇನಂದ್ರೆ ಈಗ ನಮಗೆ ಈ ಥರ ಆಡಂಬರ ಅವೆಲ್ಲ ಇಷ್ಟ ಇಲ್ಲದೆ ಇರ್ಬೋದು, ಆದ್ರೆ ಸಮಾಜದ ಬಗ್ಗೆ, ಜನರು ನೋಡೋ ರೀತಿ ಬಗ್ಗೆ ನಾವು ಯೋಚನೆ ಮಾಡ್ಲೇಬೇಕಾಗತ್ತಲ್ವಾ? ಈಗ ನಮ್ಮ ಸಂಬಂಧಿಕರೆಲ್ಲ ಅಷ್ಟು ದೊಡ್ಡ ಮಟ್ಟದಲ್ಲಿ ಮದುವೆ ಮಾಡಿ ನಮ್ಮನ್ನೆಲ್ಲ ಕರೆದು ಅಷ್ಟೆಲ್ಲ ಆತಿಥ್ಯ ಮಾಡಿ ಕಳಿಸಿರುವಾಗ ನಮ್ದು ಕರ್ತವ್ಯ ಆಗಿರುತ್ತೆ ನಾವು ನಮ್ಮ ಮಕ್ಳ ಮದ್ವೆನ ಅದೇ ರೀತಿ ಗ್ರ್ಯಾಂಡ್ ಆಗಿ ಮಾಡಿ ಅವರನ್ನು ಕರೆದು ಅದೇ ರೀತಿ ನಾವು ಅವರಿಗೆ ಆತಿಥ್ಯ ಮಾಡಬೇಕು ಅನ್ನೋದು. ಈಗ ನಾನು ಹೇಳೋದ್ರಲ್ಲಿ ಏನಾದರೂ ತಪ್ಪಿದ್ರೆ ನೀವೇ ಹೇಳಿ ಬಿಗ್ರೆ. ಇಲ್ಲ ಇಲ್ಲ, ನೀವು ಹೇಳೋದ್ರಲ್ಲಿ ಏನೂ ತಪ್ಪಿಲ್ಲ ಬಿಡಿ, ಅದರಲ್ಲೂ ಅರ್ಥ ಇದೆ. ಬಿಗ್ರೆ, ನೀವು ಮದುವೆ ಬಗ್ಗೆ ಯಾವುದೇ ಅಳುಕು ಇಟ್ಕೋಬೇಡಿ. ಯಾಕಂದ್ರೆ ನಾವು ಮದುವೆನ ಅಷ್ಟು ಚೆನ್ನಾಗಿ ಅಷ್ಟು ಗ್ರ್ಯಾಂಡಾಗಿ ಮಾಡ್ಕೊಡ್ತೀವಿ. ಎಷ್ಟು ಗ್ರ್ಯಾಂಡಾಗಿ ಅಂದ್ರೆ ಇಡೀ ಊರ್ ಜನ ಮದುವೆ ಬಗ್ಗೆನೇ ಮಾತಾಡಬೇಕು, ಆ ಥರ ಮಾಡ್ಕೊಡ್ತೀವಿ. <laughs> ಬಹಳ ಸಂತೋಷ, ಬಹಳ ಸಂತೋಷ. ನೀವಿಷ್ಟು ಹೇಳಿದ್ಮೇಲೆ ಇನ್ ಚಿಂತೆ ಮಾಡೋ ಅವಶ್ಯಕತೆ ಏನಿದೆ? ಹಾಗಾದ್ರೆ ಮದುವೆ ವಿಷಯದಲ್ಲಿ ಯಾವ ಟೆನ್ಷನ್ ಇಲ್ಲ ಅಂತಾಯ್ತು. ಇನ್ನು ನಿಮ್ಮ ಮಗಳು ಮದುವೆ ಆಗಿ ನಮ್ಮನೆಗೆ ಬಂದ್ಮೇಲೆ ನಮ್ಮ ಮನೇಲಿ ಎ ಸಿ ಗೀಸಿ ಅಂತೂ ಇದೆ, ಏನು ಸಮಸ್ಯೆ ಇಲ್ಲ. ಆದ್ರೆ ನನ್ನ ಮಗ ಆಕಾಶ್ ರೂಮಲ್ಲಿರೋ ಎ ಸಿ ಸ್ವಲ್ಪ ಹಾಳಾಗಿದೆ, ಆಮೇಲೆ ತುಂಬಾ ಹಳೇದು ಕೂಡ. ಪರವಾಗಿಲ್ಲ, ಅವ್ನು ಹೊಸದು ಹಾಕಿಸ್ತೀನಿ ಅಂತ ಹೇಳಿದಾನೆ. ಅವ್ನು ಹಾಕ್ಸೋವರೆಗೂ ನಿಮ್ಮ ಮಗಳು ಅಲ್ಲೇ ಇರೋದ್ರಿಂದ ಅವಳಿಗೆ ಸ್ವಲ್ಪ ತೊಂದರೆ ಆಗಬಹುದೇನೋ ಅಷ್ಟೇ. ಅಯ್ಯೋ ಬೀಗ್ರೆ, ಅದ್ರ ಬಗ್ಗೆ ನೀವೇನು ಚಿಂತೆ ಮಾಡಬೇಡಿ. ಮದುವೆ ಆಗಿ ಬಂದ್ಮೇಲೆ ನಮ್ಮ ಮಗಳೂ ಅಲ್ಲೇ ಇರ್ಬೇಕಲ್ವಾ? ಮತ್ತೆ ಹಾಗಿದ್ಮೇಲೆ ನಮ್ಮ ಮಗಳಿಗೆ ಒಂದು ಎ ಸಿನೂ ಕೊಡಿಸ್ತೀವಿ ಬಿಡಿ. ಅದು ನಮ್ಮ ಮಗಳು ಅಳಿಯ ಇಬ್ರಿಗೂ ಆಗತ್ತೆ. ಈಗ ನಿಮ್ಮ ಮಗ ನಮ್ಮ ಮಗ ಇದ್ದಾಗೂ ಅಲ್ವಾ? ಅಷ್ಟಕ್ಕೂ ಮದುವೆ ಮಾಡಿ ಹೆಣ್ಮಕ್ಳನ್ನ ಗಂಡನ ಮನೆ ಕಳಿಸುವಾಗ ಈ ಥರ ಅವಶ್ಯಕತೆ ಇರುವಂಥ ವಸ್ತುಗಳನ್ನ ಕೊಟ್ಟು ಕಳಿಸ್ಲೇಬೇಕಲ್ವಾ? ಅಯ್ಯೋ, ಎ ಸಿ ನೀವೇ ಕೊಡಿಸ್ತೀರಾ? ಅದ್ರ ಅವಶ್ಯಕತೆ ಏನೂ ಇರಲಿಲ್ಲ. ಯಾಕಂದ್ರೆ ನನ್ನ ಮಗನೂ ಚೆನ್ನಾಗೇ ದುಡಿತಾನೆ. ಇನ್ನೇನು ಸ್ವಲ್ಪ ಸಮಯದಲ್ಲೇ ಅವನೇ ಹೊಸ ಎ ಸಿ ತಗೋತಿದ್ನಪ್ಪ. ನೀವು ಸುಮ್ಮನೆ ತೊಂದರೆ ತಗೊಂಡ್ರಿ. ಇದ್ರಲ್ಲಿ ತೊಂದರೆ ಏನ್ ಬಂತು ಬೀಗ್ರೆ? ಇನ್ಮೇಲೆ ನೀವು ನಾವು ಬೇರೆನಾ? ನಾವೆಲ್ಲರೂ ಒಂದೇ ಅಲ್ವಾ? ನೀವೇ ತಗೊಂಡ್ರೇನು, ನಾವು ಕೊಡ್ಸಿದ್ರೇನು, ಎಲ್ಲ ಒಂದೇ. ಅಷ್ಟಕ್ಕೂ ನಾವು ಏನೇ ಕೊಟ್ರು ನಮ್ಮ ಮಗಳಿಗೆ ಅಲ್ವಾ? ಇದ್ರಲ್ಲಿ ತೊಂದರೆ ಅನ್ನೋ ಮಾತೇ ಇಲ್ಲ. ಸರಿ ಸರಿ ಬೀಗ್ರೆ, ನಿಮ್ಮಿಷ್ಟ. ನೀವಿಷ್ಟು ಅಂತೆಲ್ಲ ಹೇಳ್ತಿದ್ದೀರಾ ಅಂದಮೇಲೆ ಸರಿ ಕೊಡಿಸಿ, ಪರವಾಗಿಲ್ಲ. ನಿಮ್ಮ ಮಗಳಿಗೆ ನಿಮಗೆ ಏನು ಇಷ್ಟ ಬರುತ್ತೋ ಎಲ್ಲ ಕೊಡಿಸ್ಬೋದು. ಎಷ್ಟೇ ಆದ್ರೂ ನಿಮ್ಮ ಮಗಳಲ್ವಾ? ನೀವು ನಿಮ್ಮ ಮಗಳಿಗೆ ನೀವು ಕೊಡಿಸ್ಬೇಕಾಗಿರೋದು ಅದು ನಿಮ್ಮ ಹಕ್ಕು ಕೂಡ. ಅದೆಲ್ಲ ಸರಿನಮ್ಮ. ಇಲ್ಲಿ ಇನ್ನೂ ಒಂದು ವಿಷಯ ಇದೆ. ಈಗ ಅತ್ತಿಗೆ ಮನೆ ಮತ್ತೆ ನಮ್ಮನೆ ಒಂದೇ ಸಿಟಿನಲ್ಲಿ ಇದ್ರೂ ಡಿಸ್ಟೆನ್ಸ್ ಬಹಳ ಇದೆ. ಒಂದು ಊರಿಂದ ಇನ್ನೊಂದು ಊರಿಗೆ ಹೋದ ಹಾಗೆ ಆಗುತ್ತೆ. ಈಗ ಅತ್ತಿಗೆ ನಮ್ಮನೆಯಿಂದ ಅವ್ರ ತವ್ರ ಮನೆಗೆ ಹೋಗೋದಾಗ್ಲಿ, ತವ್ರ ಮನೆಯಿಂದ ನಮ್ಮನೆಗೆ ಬರೋದಾಗ್ಲಿ ಹೇಗೆ ಓಡಾಡ್ತಾರಮ್ಮ? ಬಿಸಿಲು ಮಳೆಯಲ್ಲಿ ತುಂಬಾ ಕಷ್ಟ ಆಗುತ್ತಲ್ವಾ? ಎಲ್ಲ ಟೈಮಲ್ಲೂ ಅಣ್ಣ ಇರಲ್ಲ. ಅದರಲ್ಲೂ ಅಣ್ಣ ಇದ್ರೂ ಕೂಡ ಅವನ ಹತ್ರ ಬೈಕ್ ಇರೋದು.
ಕಷ್ಟ ಆಗುತ್ತೇನೋ ಅಂತ ಮಳೆ ಗಿಳೆಲೆಲ್ಲ. ಇಲ್ಲ ಅದಕ್ಕೆ ಒಬ್ಬರೇ ಓಡಾಡೋದಾದ್ರೆ ಬಸ್ಸಲ್ಲಿ ಓಡಾಡ್ಬೇಕು, ಅವ್ರಿಗೆ ಪಾಪ ಕಷ್ಟ ಆಗುತ್ತೇನೋ ಅಲ್ವಾ? ಯಾಕಮ್ಮ, ಏನ್ ಸಮಸ್ಯೆ ಅಂತ ನೀನ್ ಹೇಳ್ತಾ ಇರೋದು? ಅಂದ್ರೆ ಆಂಟಿ, ನಮ್ಮನೇಲಿ ಕಾರ್ ಇಲ್ವಲ್ಲ, ಅದಕ್ಕೆ ಅದಕ್ಕೆಗೆ ಮದುವೆ ಆದ್ಮೇಲೆ ನಿಮ್ಮನೆಗೆ ನಮ್ಮನೆಗೆ ಓಡಾಡಕ್ಕೆ ಬಸ್ಸಲ್ಲೇ ಆಗ್ಲಿ ಬೈಕಲ್ಲೇ ಆಗ್ಲಿ ಈಗ ಬಿಸಿಲು ಮಳೆಲಿ ಕಷ್ಟ ಆಗುತ್ತೇನೋ ಅಂತ ನಾನು ಹೇಳ್ತಾ ಇರೋದು. ಹೌದು, ನನ್ನ ಮಗಳು ಇಲ್ಲಿವರೆಗೂ ಎಲ್ಲೇ ಹೋದ್ರೂ ಕಾರ್ನಲ್ಲೇ ಓಡಾಡಿರೋದು. ಈ ಬಿಸಿಲು ಮಳೆಲೆಲ್ಲ ಕಷ್ಟಪಟ್ಟು ಓಡಾಡೋಳಿಗೆ ಅಭ್ಯಾಸ ಇಲ್ಲ. ಒಂದ್ ಕೆಲಸ ಮಾಡ್ತೀವಿ, ನಾವು ನಮ್ಮ ಮಗಳಿಗೆ ಕಾರನ್ನೇ ಕೊಡಿಸ್ಬಿಡ್ತೀವಿ. ಅವಳು ಕಷ್ಟಪಟ್ಕೊಂಡು ಓಡಾಡೋದು ನಮ್ಮಿಂದ ನೋಡಕ್ಕಾಗಲ್ಲಪ್ಪ.
ಅಯ್ಯೋ ಬೇಡ ಬೀಗ್ರೆ ಬೇಡ, ಇದನ್ನೆಲ್ಲ ನೋಡಿ ಜನ ಏನು ಅನ್ಕೊಳ್ಳಲ್ಲ, ನಾವು ನಿಮ್ಮ ಹತ್ರ ವರದಕ್ಷಿಣೆ ತಗೋತಾ ಇದ್ದೀವಿ ಅಂತ ಅನ್ಕೊಳ್ಳಲ್ವಾ? ರಾಮ್ ರಾಮ, ನಮಗೆ ಈ ವರದಕ್ಷಿಣೆ ತಗೊಂಡಿದ್ದೀವಿ ಅನ್ನೋ ಕಳಂಕ ಮಾತ್ರ ಹೊತ್ಕೊಳ್ಳೋಕೆ ಇಷ್ಟ ಇಲ್ಲಪ್ಪ. ಅಷ್ಟಕ್ಕೂ ನಮ್ಮ ಮಗ ಚೆನ್ನಾಗೇ ದುಡಿತಾನೆ, ಇನ್ನೇನಿನ್ ಸ್ವಲ್ಪ ಸಮಯದಲ್ಲಿ ಕಾರು ತಗೊಳ್ತಾನೆ. ಅಲ್ಲಿವರೆಗೂ ಮಗ ಸೊಸೆಗೆ ಸ್ವಲ್ಪ ಸಮಸ್ಯೆ ಆಗ್ಬೋದು, ಹಾಗಂತ ನಾವು ನಿಮ್ಮ ಹತ್ರ ಕಾರ್ ತಗೊಳಕ್ಕಾಗುತ್ತಾ?
ಬೀಗ್ರೆ, ಜನ ಹಾಗಂತಾರೆ ಹೀಗಂತಾರೆ ಅಂತ ಯಾಕೆ ಯೋಚನೆ ಮಾಡ್ತೀರಾ? ಅದನ್ನೆಲ್ಲ ಬಿಟ್ಟಾಕಿ ನಾವು ಯೋಚನೆ ಮಾಡ್ಬೇಕಾಗಿರೋದು ನಮ್ಮ ಮಕ್ಕಳ ಬಗ್ಗೆ. ಅಷ್ಟಕ್ಕೂ ಇದೇನು ವರದಕ್ಷಿಣೆನಾ? ನೀವೇನು ವರದಕ್ಷಿಣೆ ಆಗಿ ಕಾರ್ ಕೊಡಿ ಅಂತ ಕೇಳಿದ್ದೀರಾ? ಇಲ್ಲ ಅಲ್ವಾ? ಇದು ನಾವು ನಮ್ಮ ಮಗಳು ಅಳಿಯನಿಗೆ ಕೊಡ್ತಾ ಇರೋ ಗಿಫ್ಟ್. ಅಷ್ಟಕ್ಕೂ ನಾವು ಇದನ್ನೆಲ್ಲ ವರದಕ್ಷಿಣೆ ಅಂತ ಹೇಳಿ ಕೊಡ್ತಾ ಇಲ್ವಲ್ಲ, ಅಂದ್ಮೇಲೆ ನೀವು ಅದನ್ನ ವರದಕ್ಷಿಣೆ ಅಂತ ಯಾಕೆ ಅನ್ಕೋತೀರಾ? ಗಿಫ್ಟ್ ಅಂತ ತಗೊಳ್ಳಿ. ಏನ್ ಬೀಗ್ರೆ ನೀವು, ಸರಿ ಬಿಡಿ, ನಿಮ್ಮ ಮನ್ಸಿಗೆ ಯಾಕೆ ಬೇಜಾರು ಮಾಡೋದು? ನಿಮಗೆ ಹೇಗಿಷ್ಟನೋ ಹಾಗೆ ಮಾಡಿ. ನಿಮ್ಮ ಮಗಳು ನಿಮ್ಮಿಷ್ಟ, ನಿಮ್ಮ ಮಗಳಿಗೆ ನೀವು ಏನೇನು ಕೊಡಬೇಕು ಅನ್ಸುತ್ತೋ ಎಲ್ಲ ಕೊಡಿ, ಅದನ್ನ ತಡೆಯೋಕ್ಕೆ ನಾವ್ಯಾರು? ಹೀಗೆ ಸಾಫ್ಟ್ ಸಾಫ್ಟ್ ಆಗಿ ಮಾತಾಡಿ ಹುಡುಗಿ ಮನೆಯವ್ರ ಕಡೆಯಿಂದ ಬೇಕಾದಷ್ಟು ವರದಕ್ಷಿಣೆ ವಸ್ತುಗಳನ್ನೆಲ್ಲ ತಗೋತಾರೆ. ಸ್ವಲ್ಪ ಸಮಯದಲ್ಲೇ ಆಕಾಶ್ ಮತ್ತೆ ಅಂಜಲಿ ಮದ್ವೆ ಆಗುತ್ತೆ. ಪಾಪ ಅಂಜಲಿಗೆ ಅವಳ ಗಂಡನ ಮನೇಲಿ ಅವಳ ಗಂಡ ಒಬ್ಬನ್ನ ಬಿಟ್ಟು ಮಿಕ್ಕೋರ್ ಎಲ್ಲರೂ ದುರಾಸೆ ಇರೋರು ಅನ್ನೋದು ಗೊತ್ತೇ ಇರಲ್ಲ. ರೀ, ನಮ್ಮ ರೂಮಲ್ಲಿ ಅಪ್ಪ ಕೊಡ್ಸಿದ್ರಲ್ವಾ ಹೊಸ ಎ ಸಿ, ಅದನ್ನ ಯಾಕೆ ಹಾಕಿಲ್ಲ? ಇನ್ನೂ ಹಳೇದೇ ಇದೆ. ತುಂಬಾ ಶೆಕೆ ಬೇರೆ ಇದೆ, ಹೊಸ ಎ ಸಿನ ಹಾಕ್ಸಿ.
ಅದು ಅಂಜಲಿ, ಅಮ್ಮ ಏನು ಹೇಳಿದ್ರು ಅಂದರೆ, ಈಗ ಹೇಗೋ ಹಳೆ ಎ ಸಿ ಇದೆ, ಅದು ಸದ್ಯಕ್ಕಂತೂ ವರ್ಕ್ ಆಗ್ತಾ ಇದೆ, ಅದು ಎಷ್ಟು ದಿನ ವರ್ಕ್ ಆಗುತ್ತೋ ಅಲ್ಲಿವರೆಗೂ ಇದೇ ಇರಲಿ, ಇದೇನಾದರೂ ಹಾಳಾಯಿತು ಅಂದರೆ ಆಮೇಲೆ ಫಿಟ್ ಮಾಡೋಣ ಅಂತ ಹೇಳಿದ್ದಾರೆ. ಅವ್ರು ಹೇಳೋದು ಒಂಥರ ಸರಿ ಅಲ್ವಾ? ಈಗಿದು ವರ್ಕ್ ಆಗ್ತಾ ಇರಬೇಕಿದ್ರೆ ಸುಮ್ಮನೆ ಇದನ್ನು ತೆಗೆದು ಹೊಸದು ಹಾಕೋ ಅವಶ್ಯಕತೆ ಏನಿದೆ? ಇದು ಹಾಳಾಯಿತು ಅಂದರೆ ಆಮೇಲೆ ಹಾಕಿದ್ರಾಯ್ತು.
ಅದೇನೋ ಸರಿ ರೀ, ಆದ್ರೂ ಹೊಸ ಎ ಸಿ ಬಂದಿರ್ಬೇಕಿದ್ರೆ ಅದನ್ನ ಹಾಕ್ಬೇಕಿತ್ತಲ್ವಾ? ಅದ್ರಲ್ಲೂ ಈ ಹಳೆ ಎ ಸಿ ಅಷ್ಟು ಚೆನ್ನಾಗಿಲ್ಲ ಅನ್ಸುತ್ತೆ, ಇದ್ರದ್ದು ಕೂಲಿಂಗ್ ಎಫೆಕ್ಟ್ ಎಲ್ಲ ಅಷ್ಟು ಚೆನ್ನಾಗಿಲ್ಲ. ಹಾಗಾಗಿ ಹೊಸದ್ ಹಾಕಿದ್ರೆ ಚೆನ್ನಾಗಿತ್ತು ಅಂತ ನನ್ಗನ್ಸುತ್ತೆ. ಹೊಸ ಎ ಸಿ ಮನೇಲಿ ಇರ್ಬೇಕಿದ್ರೆ ಅದನ್ನ ಹಾಗೆ ಇಟ್ಟಾದ್ರೂ ಏನ್ ಮಾಡ್ಬೇಕು ಹೇಳಿ? ಅಂಜಲಿ, ನೀನಿನ್ನು ಹೊಸ್ದಾಗ್ ಮದುವೆ ಆಗಿ ಗಂಡನ ಮನೆಗೆ ಬಂದಿರೋ ಹೆಣ್ಮಗಳು. ಇನ್ನು ಹೊಸ್ದಾಗ್ ಮದ್ವೆ ಆಗಿ ಬಂದಿರೋ ಹೆಣ್ಮಕ್ಳಿಗೆ ಇಷ್ಟೆಲ್ಲ ಮಾತಾಡೋದು ಶೋಭೆ ತರಲ್ಲಮ್ಮ.
ಹೊಸ ಎಸಿನ ಈ ರೂಮಿಗೆ ಹಾಕ್ಸೋದು ಅವಶ್ಯಕತೆ ಇದೆ ಅಂತ ಯಾವಾಗ ನಮಗನ್ಸುತ್ತೋ ಅವಾಗ ನಾವು ಹಾಕಿಸ್ತೀವಿ, ನೀನ್ ಚಿಂತೆ ಮಾಡಬೇಡ. ಮನೆ ಸೊಸೆಯಾದವಳ ಕರ್ತವ್ಯ ಅಡುಗೆ ಮನೇಲಿ ಏನಿದೆ ಏನಿಲ್ಲ, ಯಾರಿಗೆ ಏನ್ ಬೇಕು ಅಂತ ನೋಡ್ಕೊಳ್ಳೋದು. ನೀನು ಅದ್ರ ಕಡೆ ಗಮನ ಕೊಡು, ಎಸಿದೆಲ್ಲ ಏನ್ ಮಾಡ್ಬೇಕು ಅಂತ ನಾವು ನೋಡ್ಕೋತೀವಿ. ಅತ್ತೆ ಎದುರಿಗೆ ಅಂಜಲಿ ಏನು ಮಾತಾಡದೆ ಸುಮ್ಮನೆ ಆಗ್ತಾಳೆ. ಮದುವೆಯಲ್ಲಿ ಅಂಜಲಿ ತಂದೆ ಕೊಟ್ಟಂತ ಎಷ್ಟೋ ವಸ್ತುಗಳು ಅಂದ್ರೆ fridge, washing machine, A C ಪ್ರತಿಯೊಂದು ಹಾಗೆ ಡಬ್ಬದಲ್ಲೇ ಉಳ್ಕೊಂಡಿರುತ್ತೆ. ಯಾಕೆ ಅಂದ್ರೆ ಅಂಜಲಿ ಅತ್ತೆ ಹಳೆ ವಸ್ತುಗಳು ಪೂರ್ತಿ ಹಾಳಾಗೋವರೆಗೂ ಹೊಸ ವಸ್ತುಗಳನ್ನು ಉಪಯೋಗಿಸೋದು ಬೇಡ ಅಂತ ಹೇಳ್ತಾ ಇರ್ತಾಳೆ. ಆದ್ರೆ ಅವಳ ನಿಜವಾದ ಉದ್ದೇಶ ಆ ವಸ್ತುಗಳನ್ನೆಲ್ಲ ಹಾಗೆ ಉಳಿಸ್ಕೊಂಡು ಮಗಳು ಮದುವೆ ಮಾಡುವಾಗ ಅವುಗಳನ್ನೆಲ್ಲ ಅವಳಿಗೆ ಕೊಟ್ಟು ಕಳಿಸೋದಾಗಿರುತ್ತೆ. ಅಮ್ಮ, ನಾನಿವತ್ತೊಂದು ಫಂಕ್ಷನಿಗೆ ಹೋಗ್ಬೇಕು, ಹಾಗಾಗಿ ನನಗೊಂದು ಒಳ್ಳೆ ಸೀರೆ ಬೇಕಿತ್ತಮ್ಮ. ನಿನ್ನ ಹತ್ರ ಯಾವುದಾದ್ರೂ ಒಳ್ಳೆ ಸೀರೆ ಇದೆಯಾ? ಸೀರೆ ಅಂದರೆ ನಾನು ಅದನ್ನು ಉಟ್ಕೊಂಡ್ರೆ ಒಳ್ಳೆ ಹೀರೋಯಿನ್ ಥರ ಕಾಣಬೇಕು, ಅಂಥ ಸೀರೆ ಆಗಿರಬೇಕು. ನನ್ನ ಹತ್ರ ಅಂಥ ಸೀರೆ ಎಲ್ಲಿಂದ ಬರಬೇಕೆ? ನನ್ನ ಹತ್ರ ಇರೋದೆಲ್ಲ ಹಳೆಯ ಥರ ಸೀರೆ. ನೀನು ಯಾಕೆ ನಿಮ್ಮ ಅತ್ತಿಗೆ ಹತ್ರ ಹೋಗಿ ಕೇಳಬಾರ್ದು? ಅವಳ ಹತ್ರ ಒಳ್ಳೊಳ್ಳೆ ಸೀರೆಗಳಿದೆ. ಅವಳು ಮದುವೆ ಆಗಿ ಮನೆಗೆ ಬರ್ಬೇಕಿದ್ರಂತೂ ನಾನೇ ನೋಡಿದ್ದೀನಿ, ತುಂಬ ಕಾಸ್ಟ್ಲಿ ಕಾಸ್ಟ್ಲಿ ಆಗಿರೋ ತುಂಬ ಹೊಸ ಥರ ಇರೋ ಸೀರೆಗಳನ್ನ ತಗೊಂಡು ಬಂದಿದ್ದಾಳೆ. ಹಾಗೆ ಮಾಡು, ಹೋಗಿ ಅವಳ ಹತ್ರ ಇರೋ ಸೀರೆಯಲ್ಲಿ ನಿನಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನ ತಗೋ ಹೋಗು. ಹಾ, ಈ ಐಡಿಯಾ ಏನೋ ಚೆನ್ನಾಗಿದೆ ಅಮ್ಮ, ಆದ್ರೆ ಅತ್ಗೆ ಏನಾದರೂ ಸೀರೆ ಕೊಡಕ್ಕಾಗಲ್ಲ ಅಂತ ಹೇಳ್ಬಿಟ್ರೆ? ಅದ್ಯಾಕೆ ಕೊಡಲ್ಲ ಅಂತ ಹೇಳ್ತಾಳೆ? ಅವಳ ಹತ್ರ ಏನೇನಿದೆಯೋ ವಸ್ತುಗಳು ಅದೆಲ್ಲ ನಿನಗೂ ಸೇರಿದ್ದು. ನೋಡು, ನೀನ್ ಸುಮ್ಮನೆ ಹೋಗಿ ನಿನಗೆ ಯಾವ್ದು ಸೀರೆ ಇಷ್ಟ ಆಗುತ್ತೋ ಅದನ್ನ ತಗೋ ಹೋಗು. ಅತ್ಗೆ, ನಾನಿವತ್ತೊಂದು ಫಂಕ್ಷನಿಗೆ ಹೋಗ್ಬೇಕು, ನಿಮ್ಮ ಹತ್ರ ಇರೋ ಯಾವ್ದಾದ್ರೂ ಒಂದು ಒಳ್ಳೆ ಸೀರೆ ಕೊಡ್ತೀರಾ? ಹೌದಾ, ಸರಿ, ಈಗಲೇ ತಂದು ಕೊಡ್ತೀನಿ. ಅಂಜಲಿ ಸೀರೆ ತರೋಕೆ ಅಂತ ತನ್ನ ರೂಮಿಗೆ ಹೋಗ್ತಾಳೆ. ಅಶ್ವಿನಿ ಕೂಡ ಅವಳು ಹಿಂದೆ ಹಿಂದೆನೆ ಹೋಗ್ತಾಳೆ. ಅಂಜಲಿ ಹುಡುಕೊಡೋಷ್ಟೊಳಗೆ ತಾನೇ ಹೋಗಿ ಒಂದು ಸುಂದರವಾಗಿರೋ ಸೀರೆನ ಆರಿಸ್ಕೊಂಡ್ಬಿಡ್ತಾಳೆ. ವಾವ್ ಅತ್ಗೆ, ಈ ಸೀರೆ ತುಂಬಾ ಚೆನ್ನಾಗಿದೆ, ನನ್ಗಂತೂ ಇದು ತುಂಬಾ ಇಷ್ಟ ಆಯ್ತು. I'm sorry ಅತ್ಗೆ, ನಾನು ಈ ಸೀರೆನ ನಿಮಗೆ ವಾಪಸ್ ಕೊಡೋಳಿಲ್ಲ, ಯಾಕಂದ್ರೆ ನನ್ಗೆ ಈ ಸೀರೆ ತುಂಬಾ ಇಷ್ಟ ಆಗಿದೆ, ಇದನ್ನ ನಾನೇ ಇಟ್ಕೋತೀನಿ. ಇನ್ಮೇಲಿಂದ ಈ ಸೀರೆ ನಂದು, ನೀವು ಬೇಕಿದ್ರೆ ಇದೇ ಥರದ್ ಬೇರೆ ಸೀರೆ ಹುಡುಕೊಳ್ಳಿ, ಯಾಕಂದ್ರೆ ನಾನಂತೂ ಈ ಸೀರೆನ ನಿಮಗೆ ಯಾವ ಕಾರಣಕ್ಕೂ ವಾಪಸ್ ಕೊಡಲ್ಲ. ಆದ್ರೆ ಅಶ್ವಿನಿ, ಈ ಸೀರೆನ ನಮ್ಮ ಅಜ್ಜಿ ತುಂಬಾ ಪ್ರೀತಿಯಿಂದ ನನಗೆ ಕೊಟ್ಟಿದ್ದು, ನೀನ್ ಬೇಕಿದ್ರೆ ಬೇರೆ ಸೀರೆ ಹುಡುಕೋ. ನಾನು ಈ ಸೀರೆ ತಗೊಂಡ್ರೆ ಏನಾಯ್ತದಕ್ಕೆ? ನಿಮ್ಗೇನಾದ್ರೂ ಕಡಿಮೆ ಆಗ್ಬಿಡತ್ತಾ? ನನಗದೆಲ್ಲ ಗೊತ್ತಿಲ್ಲ ಅದಕ್ಕೆ, ನಾನಂತೂ ಈ ಸೀರೆ ತಗೊಂಡು ಹೋಗ್ತಾ ಇದ್ದೀನಿ. ಅಲ್ಲ ಅದಕ್ಕೆ, ಮದುವೆಯಲ್ಲಿ ನಾವು ನಿಮಗೆ ಎಷ್ಟೊಂದು ಸೀರೆಗಳನ್ನ ಕೊಟ್ಟಿದ್ವಿ, ಅಂಥದ್ರಲ್ಲಿ ಇದೊಂದು ಸೀರೆ ತಗೊಂಡು ಹೋದ್ರೆ ನಿಮ್ಗೇನು ಕಡಿಮೆ ಆಗುತ್ತೆ? ಅಶ್ವಿನಿ ಆ ಸೀರೆನ ತಗೊಂಡು ಹೋಗ್ಬಿಡ್ತಾಳೆ. ಅಂಜಲಿ ಅದನ್ನ ಸುಮ್ಮನೆ ನೋಡ್ತಾ ನಿಂತ್ಕೋತಾಳೆ. ಅವಳಿಗೆ ಎಷ್ಟೇ ಬೇಜಾರಾದ್ರೂ ಯಾರ ಹತ್ರ ಏನೂ ಹೇಳ್ಕೊಳ್ಳೋ ಹಾಗಿರಲ್ಲ. ಅಂಜಲಿಗೆ ಮಾರನೇ ದಿನ ಅವಳ ಬೇಸರ ಇನ್ನೂ ಹೆಚ್ಚಾಗೋದಿದೆ ಅನ್ನೋದು ಗೊತ್ತಿರಲ್ಲ. ಅಂಜಲಿ, ನಿನ್ ಹತ್ರ ಇರೋ ಒಡವೆಗಳನ್ನೆಲ್ಲ ಒಂದ್ ಸ್ವಲ್ಪ ತಗೊಂಡ್ ಬಾರಮ್ಮ.
ಯಾಕತ್ತೆ, ಏನಾಯ್ತು? ಯಾಕೆ ಅಂದ್ರೆ ಏನಮ್ಮ, ನಿಮ್ಮತ್ತೆ ನಾನ್ ಕೇಳ್ತಾ ಇದ್ದೀನಿ ಅದಕ್ಕೆ. ನಾನು ಇಷ್ಟು ದಿನ ತುಂಬಾ ಸಂಸ್ಕಾರ ಇರೋ ಸೊಸೆನ ಮನೆ ಕರ್ಕೊಂಡ್ ಬಂದಿದ್ದೀನಿ ಅಂತ ಅನ್ಕೊಂಡಿದ್ದೆ, ಆದ್ರೆ ನೀನ್ ನೋಡಿದ್ರೆ ಅತ್ತೆಗೆ ತಿರುಗಿ ಪ್ರಶ್ನೆ ಮಾಡ್ತಾ ಇದೀಯ. ಸಂಸ್ಕಾರವಂತ ಸೊಸೆ ಆದವಳು ಅತ್ತೆ ಏನೇ ಹೇಳಿದ್ರು ತಿರುಗಿ ಪ್ರಶ್ನೆ ಕೇಳಲ್ಲ. ಅತ್ತೆ ಏನ್ ಹೇಳ್ತಾರೋ ಅದನ್ನ ಸುಮ್ಮನೆ ಮಾಡ್ತಾ ಇರ್ತಾರೆ ಅಷ್ಟೇ. ಹಾಗಲ್ಲ ಅತ್ತೆ, ನಾನು ಸ್ವಾಭಾವಿಕವಾಗಿ ಕೇಳಿದೆ ಅಷ್ಟೇ. ಸರಿ ಸರಿ, ಈ ಪ್ರಯೋಜನ ಇಲ್ಲದೆ ಇರೋ ಮಾತನ್ನೆಲ್ಲ ಇಲ್ಲಿಗೆ ನಿಲ್ಸು, ಹೋಗಿ ಒಡವೆ ತಗೊಂಡ್ ಬಾ ಹೋಗು. ಸರಿ ಅತ್ತೆ. ಅಂಜಲಿ ಹೋಗಿ ತನ್ನ ಒಡವೆಗಳನ್ನೆಲ್ಲ ತಗೊಂಡ್ ಬರ್ತಾಳೆ. ಅಂಜಲಿ ಒಡವೆ ತರ್ತಿದ್ದ ಹಾಗೆ ಅತ್ತೆ ಎಲ್ಲಾ ಒಡವೆಗಳನ್ನು ತನ್ನ ಹತ್ರ ಇಸ್ಕೊಂಡು ಇಟ್ಕೋತಾಳೆ. ನಿನ್ ಮೇಲೆ ನಿನಗೆ ಗಮನ ಇರಲ್ಲ, ಅಂಥದ್ರಲ್ಲಿ ಈ ಒಡವೆಗಳನ್ನ ನೀನ್ ಹೇಗ್ ಹುಷಾರಾಗಿ ಇಟ್ಕೋತ್ಯಾ ನೋಡು. ಇನ್ಮೇಲೆ ಈ ಒಡವೆಗಳೆಲ್ಲ ನನ್ನ ಹತ್ರನೇ ಇರುತ್ತೆ, ನಿನ್ಗೆ ಯಾವತ್ತಾದ್ರೂ ಬೇಕಾದ್ರೆ ನನ್ನ ಹತ್ರ ಕೇಳಿಸ್ಕೊ. ಹೊಸ್ದಾಗಿ ಮದುವೆ ಆಗಿ ಮನೆಗೆ ಬಂದಿರೋ ಸೊಸೆ ಹತ್ರ ಇಷ್ಟೆಲ್ಲ ಒಡವೆಗಳನ್ನ ಕೊಟ್ಟಿರೋದು ಒಳ್ಳೇದಲ್ಲ. ಆದ್ರೆ ಅಲ್ಲ ಅತ್ತೆ, ಅದು ನೋಡು ನೋಡು, ಮತ್ತೆ ನನಗೆ ಎದುರುತ್ರ ಕೊಡಕ್ ಬರ್ತಾ ಇದೆಯಾ? ಸಾಯಂಕಾಲ ನನ್ ಮಗ ಬರ್ಲಿ, ಮಾಡಿಸ್ತೀನಿ ನಿನಗೆ. ಯಾಕೋ ನಾಲಿಗೆ ಉದ್ದ ಆಗ್ತಾ ಇದೆ, ಅವನೇ ನಿನಗೆ ಸರಿಯಾಗಿ ಉತ್ತರ ಕೊಡ್ತಾನೆ. ಇದೆಲ್ಲ ಬೆಳವಣಿಗೆಗಳಿಂದ ಅಂಜಲಿ ತುಂಬಾನೇ ಬೇಜಾರ್ ಮಾಡ್ಕೊತಾಳೆ, ತುಂಬಾನೇ ಚಿಂತೆ ಆಗ್ಬಿಡತ್ತೆ ಅವಳಿಗೆ. ಇದ್ಯಾವುದನ್ನು ಈ ಕಡೆ ಗಂಡನ ಹತ್ರನೂ ಹೇಳ್ಕೊಳಕ್ಕಾಗದೆ ಸುಮ್ಮನೆ ಇದ್ಬಿಡ್ತಾಳೆ. ಹೀಗೆ ಸ್ವಲ್ಪ ಸಮಯ ಕಳೆಯುತ್ತೆ. ಒಂದಿನ ಮನೇಲಿರೋ ಹಳೆ ವಾಷಿಂಗ್ ಮೆಷಿನ್ ಹಾಳಾಗಿರೋ ಕಾರಣ ಅಂಜಲಿ ಮದುವೆ ಸಮಯದಲ್ಲಿ ಅವಳ ತಂದೆ ಕೊಟ್ಟಿರೋ ಹೊಸ ವಾಷಿಂಗ್ ಮೆಷಿನ್ ನ ತಗೊಳಕ್ಕೆ ಅಂತ ಬರ್ತಾಳೆ. ಅರೆ ಅರೆ ಅರೆ, ಇದು ಏನೇ ಮಾಡ್ತಾ ಇದೀಯ ನೀನು? ಯಾವಾಗ ನೋಡಿದ್ರು ಏನಾದ್ರೂ ಒಂದು ಬೇಡದೇ ಇರೋ ಕೆಲಸ ಮಾಡಿದ್ರಲ್ಲೇ ಇರ್ತೀಯ ನೋಡು. ಅತ್ತೆ, ಮನೇಲಿರೋ ಹಳೆ ವಾಷಿಂಗ್ ಮೆಷಿನ್ ಹಾಳಾಗಿದೆ, ಅದಕ್ಕೆ ನಮ್ ತಂದೆ ಕೊಟ್ಟಿರೋ ಹೊಸ ವಾಷಿಂಗ್ ಮೆಷಿನ್ನ ಇನ್ಮೇಲೆ ಯೂಸ್ ಮಾಡೋಣ ಅಂತ ಅನ್ಕೊಂಡೆ. ಅದ್ರಲ್ಲಿ ಏನ್ ತಪ್ಪಿದೆ ಅತ್ತೆ? ಅಯ್ಯೋ ದೇವ್ರೆ, ನಿನಗೊಂದ್ ಸ್ವಲ್ಪನಾದ್ರೂ ಬುದ್ಧಿ ಅನ್ನೋದಿದೆಯೇನೆ? ಇದು ನಿನ್ನ ಶ್ರೀಮಂತ ತವ್ರ ಮನೆ ಅಲ್ಲಮ್ಮ, ನಿಮ್ ತವ್ರ ಮನೆ ಅಷ್ಟು ಶ್ರೀಮಂತರಲ್ಲ ನಾವು. ನಮ್ಮನೇಲಿ ಯಾವ್ದಾದ್ರೂ ಒಂದು ವಸ್ತು ಸ್ವಲ್ಪ ಹಾಳಾಯ್ತು ಅಂದ್ರೆ ಅದನ್ನ ತಗೊಂಡು ಹೋಗಿ ಮೂಲೆಗೆಸೆಯಲ್ಲ. ಯಾವ್ದೇ ವಸ್ತು ಹಾಳಾದ್ರೂ ಅದನ್ನ ಮತ್ತೆ ಸರಿ ಮಾಡಿಸಿ ಅದನ್ನೇ ಉಪಯೋಗಿಸ್ತೀವಿ. ಹೋಗು, ವಾಷಿಂಗ್ ಮಷಿನ್ ಸರಿ ಮಾಡ್ಸೋರ್ನ ಮನೆಗೆ ಕರ್ಸಿ ಅದನ್ನ ಸರಿ ಮಾಡಿಸು. ಇನ್ನು ಎಷ್ಟೋ ಸಮಯ ಯೂಸ್ ಮಾಡಬಹುದು. ಒಂದ್ ಸ್ವಲ್ಪ ಹಾಳಾಯ್ತು ಅಂದ ತಕ್ಷಣ ಅದನ್ನ ಮೂಲೆ ಗುಂಪು ಮಾಡೋದಲ್ಲ. ಹೀಗೆ ಅಂಜಲಿ ಅತ್ತೆ ಅವಳು ತವ್ರ ಮನೇಲಿ ಕೊಟ್ಟಿರೋ ಯಾವ ವಸ್ತುಗಳನ್ನು ಉಪಯೋಗಿಸಕ್ಕೆ ಬಿಡ್ತಾನೆ ಇರಲ್ಲ. ಏನಾದ್ರೂ ಒಂದು ಕಾರಣ ಕೊಟ್ಟು ಅವಳನ್ನ ತಡಿತಾ ಇರ್ತಾಳೆ. ಅಂಜಲಿ ತನಗೆ ಎಷ್ಟೇ ಬೇಜಾರಾದ್ರೂ ಅತ್ತೆಗೆ ಏನೂ ಹೇಳಕ್ಕಾಗದೆ ಸುಮ್ಮನಾಗ್ತಾ ಇರ್ತಾಳೆ. ಅಂಜಲಿ, ಇವತ್ತು ನನ್ನ ಮಗಳು ಅಶ್ವಿನಿನ ನೋಡಕ್ಕೆ ಹುಡುಗನ್ ಕಡೆಯವ್ರು ಬರ್ತಾ ಇದ್ದಾರೆ, ಬೇಗ ಬೇಗ ಮನೆನೆಲ್ಲ ಸ್ವಚ್ಛ ಮಾಡ್ಬಿಡು. ಹೌದಾ ಅತ್ತೆ? ಒಳ್ಳೇದಾಯ್ತು. ಸರಿ ಸರಿ, ಹಲ್ ಕಿರ್ಕೊಂಡು ಇಲ್ಲೇ ನಿಂತ್ಕೋಬೇಡ, ಹೋಗಿ ಪಟ ಪಟ ಕೆಲಸ ಮಾಡು ಹೋಗು. ಅಂಜಲಿ ಹೋಗಿ ಬೇಗ ಬೇಗ ಎಲ್ಲಾ ಕೆಲಸನೂ ಮಾಡ್ತಾಳೆ, ಮನೆ ಕ್ಲೀನ್ ಮಾಡ್ತಾಳೆ. ಸಂಜೆ ಅಷ್ಟೊತ್ತಿಗೆ ಅಶ್ವಿನಿನ ನೋಡಕ್ಕೆ ಹುಡ್ಗನ್ ಕಡೆಯವ್ರು ಬರ್ತಾರೆ. ಎಲ್ಲರಿಗೂ ಸಂಬಂಧ ಒಪ್ಪಿಗೆ ಆಗುತ್ತೆ ಕೂಡ. ಆದ್ರೆ ಹುಡ್ಗನ್ ಮನೆಯವರು ಒಂದು ದೊಡ್ಡ ವರದಕ್ಷಿಣೆ ಬೇಡಿಕೆನೇ ಇಡ್ತಾರೆ. ಅದಕ್ಕೆ ಅಂಜಲಿ ಅತ್ತೆ ಒಪ್ಕೋತಾಳೆ ಕೂಡ.
ಅಲ್ಲ ಅತ್ತೆ, ನೀವು ಯಾವಾಗಲೂ ವರದಕ್ಷಿಣೆಗೆ ನಾನು ತುಂಬಾ ವಿರೋಧ ಮಾಡ್ತೀನಿ ಅಂತಾನೆ ಹೇಳ್ತಾ ಇದ್ರಿ, ಮತ್ತೆ ನೀವ್ಯಾಕತ್ತೆ ಈಗ ವರದಕ್ಷಿಣೆ ಕೊಡೋಕೆ ಒಪ್ಕೊಂಡಿದ್ದೀರಾ? ಹ್ಮ್ ಹೇಳ್ತಾ ಇದ್ದೆ, ಆದ್ರೆ ನಾವು ಹೇಳೋ ಥರನೇ ಎಲ್ಲ ಸಮಯದಲ್ಲೂ ನಡ್ಕೊಳಕ್ಕಾಗಲ್ವಲ್ಲಮ್ಮ. ಒಂದೊಂದ್ಸಲ ಈ ಸಮಾಜದಲ್ಲಿ ಎಲ್ಲ ಹೇಗ್ ನಡೀತಾ ಇದೆಯೋ ಅದಕ್ಕೆ ತಕ್ಕನಾಗೆ ನಾವು ನಡ್ಕೊಂಡು ಹೋಗ್ಬೇಕಾಗತ್ತೆ. ನಿಮ್ ತಂದೆ ತಾಯಿನೂ ವರದಕ್ಷಿಣೆನ ವಿರೋಧ ಮಾಡೋರೆ, ಆದ್ರೂ ನಿನಗೆ ಕೊಟ್ರಲ್ವಾ? ನಾವು ಕೇಳ್ದೆ ಇದ್ರು ನಿನ್ ಖುಷಿಗೋಸ್ಕರ ಅದು ಇದು ಅಂತ ಕೊಟ್ರು. ಅಲ್ಲಿ ಕೇಳ್ದೆ ಕೊಟ್ರು, ಆದ್ರೆ ಇಲ್ಲಿ ಇವ್ರು ಕೇಳ್ತಾ ಇದಾರೆ, ನಾವು ಕೊಡ್ತಾ ಇದೀವಿ ಅಷ್ಟೇ.
ಅಮ್ಮ ಅಮ್ಮ ನಡಿಯಮ್ಮ, ಮಾರ್ಕೆಟ್ಗೆ ಹೋಗೋಣ. ಈಗಲಿಂದನೇ ಅಶ್ವಿನಿ ಮದುವೆಗೆ ಏನೇನು ಬೇಕೋ ಅದು ಪರ್ಚೇಸಿಂಗ್ ಎಲ್ಲ ಶುರು ಮಾಡಬೇಕು. ಆಮೇಲೆ ವರದಕ್ಷಿಣೆಗೆ ಅದು ಇದು ಅಂತ ಕೇಳಿದಾರಲ್ಲ, ಅವನ್ನೇ ಎಲ್ಲ ಈಗಲಿಂದನೇ ತರೋಕೆ ಶುರು ಮಾಡಬೇಕು.
ನೀನ್ ಯಾಕಪ್ಪ ಇದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಳ್ತೀಯಾ? ಮನೇಲಿ ನಾವು ಹೆಣ್ಮಕ್ಳಿದೀವಲ್ಲ, ಇದನ್ನೆಲ್ಲ ನಾವು ಮಾಡ್ತೀವಿ. ನಿನ್ ಪಾಡಿಗೆ ನಿನ್ನ ಆಫೀಸಿಗೆ ಹೋಗು, ನಿನ್ನ ಆಫೀಸ್ ಕೆಲಸ ನೋಡ್ಕೊ, ಸರಿನಾ? ಗೀತಾ ಮಗನ್ನ ಮಾರ್ಕೆಟಿಗೆ ಹೋಗೋದನ್ನ ತಡಿತಾಳೆ. ಯಾಕಂದ್ರೆ ಅವಳ ತಲೆಯಲ್ಲಿ ಬೇರೆನೇ ಪ್ಲಾನ್ ಇರುತ್ತೆ. ಮಗ ಆಫೀಸಿಗೆ ಹೋದ್ಮೇಲೆ ಅವಳು ಮಗಳು ಮತ್ತೆ ಸೊಸೆನ ಕರೆದು ಹೇಳ್ತಾಳೆ, ಅಶ್ವಿನಿ ಮದ್ವೆಗೋಸ್ಕರ ನಮಗೆ ಯಾವ ಶಾಪಿಂಗ್ ಮಾಡೋ ಅವಶ್ಯಕತೆನೂ ಇಲ್ಲ. ಯಾಕಂದ್ರೆ ಅಶ್ವಿನಿಗೆ ನಾವು ವರದಕ್ಷಿಣೆಯಾಗಿ ಏನೇನ್ ಕೊಡ್ಬೇಕು ಅಂತ ಇದೆಯೋ ಅದೆಲ್ಲ ಈಗಾಗ್ಲೇ ನಮ್ಮ ಹತ್ರ ಇದೆ. ಎಲ್ಲಿದೆ ಅತ್ತೆ? ಯಾವಾಗ ತಗೊಂಡಿದ್ದೀರಾ ನೀವು? ಎಲ್ಲಿದೆ ಅಂದ್ರೆ ನಿನ್ ಮದ್ವೆಲಿ ನಿಮ್ಮ ಅಪ್ಪ ಅಮ್ಮ ಕೊಟ್ಟು ಕಳ್ಸಿಲ್ವಾ? ಅವೆಲ್ಲ ವಸ್ತುಗಳು ಇಲ್ಲಿವರೆಗೂ ಉಪಯೋಗಿಸೇ ಇಲ್ಲ, ಎಲ್ಲ ಹಾಗೇ ಇದೆ. ಸುಮ್ಮನೆ ಮೂಲೆಲೇ ಇದ್ದು ಇದ್ದು ಹಾಳಾಗ್ಬಿಡತ್ತಷ್ಟೇ. ಅದ್ರ ಬದಲಾಗಿ ನಾನು ಅವನ್ನೆಲ್ಲ ನನ್ನ ಮಗಳಿಗೆ ಕೊಟ್ಟು ಕಳಿಸ್ತೀನಿ. ಅಷ್ಟಕ್ಕೂ ಏನ್ ವ್ಯತ್ಯಾಸ ಆಗುತ್ತೆ? ನಿನ್ ಮದ್ವೆಲಿ ನಿಮ್ಮನೆಯಿಂದ ನೀನ್ ತಂದಿರೋ ವಸ್ತುಗಳು ಎಲ್ಲ ನಮ್ಮ ವಸ್ತುಗಳೇ ಆಯ್ತು. ಈಗ ಹೊಸದಾಗಿ ಖರ್ಚು ಮಾಡಿ ಖರೀದಿ ಮಾಡಿ ಕೊಡೋದ್ರ ಬದಲು ಅವೇ ವಸ್ತುಗಳನ್ನ ಕೊಟ್ಬಿಡೋಣ, ಎಲ್ಲ ಒಂದೇ ಆಯ್ತಲ್ಲ. ಈಗ ಈ ವಸ್ತುಗಳನ್ನ ಬಿಟ್ಟು ಮತ್ತೆ ಎಕ್ಸ್ಟ್ರಾ ಏನಾದ್ರೂ ಬೇಕಾದ್ರೆ ಅವಾಗ ಬೇಕಿದ್ರೆ ಪರ್ಚೇಸ್ ಮಾಡೋಣ. ಅಂಜಲಿ, ಇದರಿಂದ ನಿನಗೇನು ಸಮಸ್ಯೆ ಇಲ್ಲ ತಾನೆ? ಅದು ಅತ್ತೆ, <laughs> ನಿನಗಿದ್ರಿಂದ ಏನಾದ್ರೂ ಸಮಸ್ಯೆ ಆದ್ರೂ ಅದರಿಂದ ನನಗೇನೂ ಆಗ್ಬೇಕಾಗಿಲ್ಲ. <laughs> ಯಾಕಂದ್ರೆ ನಾನು ಈಗಾಗ್ಲೇ ನಿರ್ಧಾರ ಮಾಡಾಗಿದೆ, ನನ್ನ ಮಗಳು ಮದ್ವೆಲಿ ಅವಳಿಗೆ ಎಲ್ಲಾ ವಸ್ತುಗಳು ನಿಮ್ಮನೆಯಿಂದ ನಿಮ್ಮ ಅಪ್ಪ ಅಮ್ಮ ಏನ್ ಕೊಟ್ಟಿದ್ದಾರಲ್ಲ ಆ ವಸ್ತುಗಳನ್ನೇ ಕೊಡೋದು ಅಂತ. ವಾವ್ ಅಮ್ಮ, ನಿನ್ ತಲೆ ಅಂದ್ರೆ ತಲೆ, ಏನ್ ಐಡಿಯಾ ಮಾಡಿದ್ಯಾ, ಸೂಪರ್ ಅಮ್ಮ ನೀನು. ಹೀಗ್ ಮಾಡೋದ್ರಿಂದ ನಮ್ದು ಎಷ್ಟೋ ಖರ್ಚು ಉಳಿತಾಯ ಆಗುತ್ತೆ. ಆದ್ರೆ ಇದು ತಪ್ಪಲ್ವಾ? ಯಾಕಂದ್ರೆ ಅವೆಲ್ಲ ನಮ್ ನನ್ನ ವಸ್ತುಗಳು, ನನ್ನ ತಂದೆ ತಾಯಿ ನನಗೆ ಪ್ರೀತಿಯಿಂದ ಕೊಟ್ಟಿರೋದು. ಏ ಹುಡುಗಿ, ಜಾಸ್ತಿ ವಾದ ಮಾಡಕ್ ಬಂದ್ಯೋ ನಿನ್ನ ನಾಲ್ಗೆ ಕಟ್ ಮಾಡಿ ಕೈ ಕೊಟ್ಬಿಡ್ತೀನಿ ನೋಡು. ಇಲ್ಲಿ ನಿಂದು ನಂದು ಅನ್ನೋದೆಲ್ಲ ಏನೂ ಇಲ್ಲ. ಈಗಾಗ್ಲೇ ಮನೇಲಿ ಏನೇನು ವಸ್ತುಗಳಿದೆಯೋ ಅದೆಲ್ಲದೂ ನಂದೇ. ನಿನ್ ಮನೆಯಿಂದ ಏನೇನ್ ತಂದಿದ್ಯೋ ಅದು ಎಲ್ಲ ನಂದೇ. ಬಾಮ ಅಶ್ವಿನಿ, ಹೋಗೋಣ. ಇದನ್ನೆಲ್ಲ ನೋಡಿ ಅಂಜಲಿಗೆ ದುಃಖ ತಡೆಯಕ್ಕಾಗದೆ ಅಳೋಕ್ ಶುರು ಮಾಡ್ತಾಳೆ. ಮಗ ಮನೆಗೆ ಬರ್ತಿದ್ದ ಹಾಗೆ ಗೀತಾ ಅಂಜಲಿಯ ವಸ್ತುಗಳನ್ನ ತೋರಿಸಿ ಇವನೇ ಹೊಸದಾಗಿ ಶಾಪಿಂಗ್ ಮಾಡಿ ಮಾಡ್ಕೊಂಡು ಬಂದಿರೋದು ಅನ್ನೋ ಥರ ಹೇಳ್ತಾಳೆ. ಅಂಜಲಿ ಗಂಡನ ಹತ್ರ ಏನು ಹೇಳ್ದೆ ಸುಮ್ಮನಾಗ್ತಾಳೆ. ಇದನ್ನೆಲ್ಲ ಸಹಿಸ್ಕೊಳಕ್ಕಾಗದೆ ಅಂಜಲಿ ತವ್ರ ಮನೆಗೆ ಹೋಗೋ ನಿರ್ಧಾರ ಮಾಡ್ತಾಳೆ. ನಾನ್ ಸಹಿಸ್ಕೊಂಡಿದ್ದು ತುಂಬಾ ಆಯ್ತು, ಇನ್ನೂ ನನ್ನಿಂದ ಆಗ್ತಾ ಇಲ್ಲ. ಇನ್ನೂ ಇದನ್ನೆಲ್ಲ ಸಹಿಸ್ಕೊಂಡು ಈ ಮನೇಲಿ ಇರಕ್ ನನ್ನಿಂದ ಆಗಲ್ಲ. ಅಶ್ವಿನಿ ಮದ್ವೆ ಅಂದಾಗ್ಬಿಟ್ರೆ ನಾನಂತ ಅವ್ರ ಮನೆಗೆ ಹೋಗ್ಬಿಡ್ತೀನಿ, ವಾಪಸ್ ಯಾವತ್ತೂ ಈ ಮನೆಗೆ ಬರಲ್ಲ.
ಅಂಜಲಿ ಹಾಗೆ ಮಾಡ್ತಾಳೆ. ಅಶ್ವಿನಿ ಮದುವೆ ಆಗ್ತಿದ್ದ ಹಾಗೆ ಅಂಜಲಿ ತವ್ರ ಮನೆಗೆ ಹೊರಟೋಗ್ತಾಳೆ. ಆಕಾಶ್ ಅಂಜಲಿ ಹತ್ರ ಕಾರಣ ಏನು ಅಂತ ಕೇಳ್ತಾನೆ ಇರ್ತಾನೆ, ಆದ್ರೆ ಅವಳು ಏನೂ ಹೇಳೋದಿಲ್ಲ.
ಇವಳು ಯಾಕೋ ಏನು ಹೇಳೋ ಥರ ಕಾಣ್ತಾ ಇಲ್ಲ. ಅವ್ರ ಮನೆಗೆ ಹೋಗಿ ಏನು ಕಾರಣ ಅಂತ ವಿಚಾರಿಸ್ತೀನಿ.
ಹೀಗೆ ಯೋಚನೆ ಮಾಡಿ ಆಕಾಶ್ ಸೀದಾ ಅಂಜಲಿ ಮನೆಗೆ ಹೋಗ್ತಾನೆ.
ಏನು ವಿಷಯ, ಯಾಕೆ ಬೇಜಾರಾಗಿದೆಯಾ ಅಂತ ಹೇಳು ಅಂಜಲಿ. ಎಷ್ಟು ದಿನದಿಂದ ಕೇಳ್ತಾ ಇದ್ದೀನಿ, ನೀನು ಏನೂ ಹೇಳ್ತಾ ಇಲ್ಲ.
ಯಾಕಪ್ಪ, ಏನಾದ್ರೂ ಸಮಸ್ಯೆನಾ?
ನೋಡಿ ಅತ್ತೆ, ನಿಮ್ಮ ಮಗಳು ಕೋಪ ಮಾಡಿಕೊಂಡು ಇಲ್ಲಿಗೆ ಬಂದಿದ್ದಾಳೆ. ಏನು ಕಾರಣ, ನಿನಗೆ ಏನು ಬೇಜಾರು ಅಂತ ನಾನು ಎಷ್ಟು ಕೇಳಿದ್ರೂ ಹೇಳ್ತಾ ಇಲ್ಲ.
ಹೇಳು ಮಗಳೇ, ನಿನಗೆ ಏನ್ ಬೇಜಾರಾಗಿದೆ ಅಂತ ಹೇಳಿದ್ರೆ ತಾನೇ ಎಲ್ರಿಗೂ ಗೊತ್ತಾಗೋದು. ನನಗೂ ನಿನ್ಗೇನೋ ಬೇಜಾರಾಗಿದೆ ಅಂತ ಅನಿಸ್ತಾ ಇತ್ತು, ಆದ್ರೆ ಕೇಳಿದ್ರೆ ನೀನ್ ಎಲ್ಲಿ ಮತ್ತೆ ನೊಂದ್ಕೋತೀಯೋ ಅಂತ ನಾನು ಸುಮ್ಮನೆ ಇದ್ದೆ. ನೀನಾಗೆ ಯಾವಾಗ್ಲಾದ್ರೂ ಹೇಳ್ತೀಯ ಅಂತ. ಹೇಳಮ್ಮ, ಅಳಿಯಂದ್ರು ಕೂಡ ಈಗ ಕೇಳ್ತಾ ಇದ್ದಾರೆ ತಾನೆ, ನಿನ್ಗೇನ್ ಬೇಸರ ಅಂತ ಹೇಳು. ಏನು ಅಂತ ಹೇಳಮ್ಮ, ಯಾವ್ದಾದ್ರೂ ಒಂದ್ ವಿಷಯಕ್ಕೆ ಬೇಜಾರಾಗಿದೆ ಅಂದ್ರೆ ಹೇಳ್ಬಹುದು. ಆದ್ರೆ ಇವ್ರ ಮನೇಲಿ ಅಲ್ಲಿಗೆ ಹೋದಾಗಿಂದ ದಿನ ದಿನ ಒಂದಲ್ಲ ಒಂದ್ ವಿಷಯಕ್ಕೆ ನನ್ನ ಮನ್ಸಿಗೆ ಬೇಜಾರಾಗ್ತಾನೆ ಬಂದಿದೆ. ಒಂದಿನ ನಮ್ಮ ಅಜ್ಜಿ ನನಗೆ ಪ್ರೀತಿಯಿಂದ ಕೊಟ್ಟಿರೋ ಸೀರೆನ ಕಿತ್ಕೊಂಡ್ರು, ಆಮೇಲೆ ನನ್ನ ಹತ್ರ ಇರೋ ಒಡವೆಗಳನ್ನ ಕಿತ್ಕೊಂಡ್ರು. ಈಗ ನೀವು ನನಗೆ ಮದ್ವೆ ಸಮಯದಲ್ಲಿ ಕೊಟ್ಟಿರೋ ಎಲ್ಲಾ ವಸ್ತುಗಳನ್ನು ಅವ್ರ ಮಗಳಿಗೆ ಮದ್ವೆ ಮಾಡ್ಬೇಕಿದ್ರೆ ಕೊಟ್ಟು ಕಳ್ಸಿದ್ದಾರೆ. ಇದೇ ತರ ದಿನಾ ನಡೀತಾನೆ ಇದೆ. ನಾನು ಎಷ್ಟು ಅಂತ ಸಹಿಸ್ಕೊಳ್ಳಮ್ಮ, ನನಗೂ ಬೇಜಾರಾಗಲ್ವಾ?
ಏನು, ಅಶ್ವಿನಿಗೆ ಮದ್ವೆಲಿ ಕೊಟ್ಟಿದ್ದ ಎಲ್ಲ ವಸ್ತುಗಳು ನಿನ್ನ ವಸ್ತುಗಳ?
ಓಹೋ, ನೀವು ಹೇಳೋದ್ ನೋಡಿದ್ರೆ ನಿಮಗೆ ಯಾವ ವಿಷಯನೂ ಗೊತ್ತೇ ಇಲ್ಲ ಅನ್ಬೇಕು, ಆ ತರ ಕೇಳ್ತಾ ಇದ್ದೀರಾ.
ನಿಜವಾಗ್ಲೂ ನನಗೇನೂ ಗೊತ್ತಿಲ್ಲ ಅಂಜಲಿ. ಅಮ್ಮ ನನ್ನ ಹತ್ರ ಆ ಎಲ್ಲ ವಸ್ತುಗಳನ್ನು ಅವರೇ ಹೊಸದಾಗಿ ಮಾರ್ಕೆಟಿಂದ ತಂದಿದ್ದು ಅಂತ ಹೇಳಿದ್ರು. ಅಲ್ಲ, ಇಷ್ಟೆಲ್ಲ ನಡೀತಾ ಇರ್ಬೇಕಿದ್ರೆ ನೀನು ಯಾಕೆ ಯಾವುದನ್ನು ನನ್ನ ಹತ್ರ ಹೇಳಿಲ್ಲ?
ಹೌದು ಮಗಳೇ, ನೀನ್ ಅಳಿಯನ್ ಹತ್ರ ಯಾಕೆ ಇದನ್ನೆಲ್ಲ ಹೇಳಿಲ್ಲ? ನನ್ಗೇನ್ ಗೊತ್ತಮ್ಮ, ನಾನು ಅನ್ಕೊಂಡೆ ಇವ್ರಿಗೆ ಹೇಳಿದ್ರು ಏನು ಪ್ರಯೋಜನ ಇಲ್ಲ, ಇವರು ಅವ್ರ ಅಮ್ಮ ಮತ್ತೆ ತಂಗಿ ಏನ್ ಹೇಳ್ತಾರೋ ಅದನ್ನೇ ಕೇಳ್ತಾರೆ ಅಂತ. ಅದಕ್ಕೆ ಏನು ಹೇಳ್ದೆ ಸುಮ್ಮನಾಗ್ಬಿಟ್ಟೆ.
ಅದು ಹೇಗೆ ನೀನು ಆ ಥರ ಥಿಂಕ್ ಮಾಡ್ತೀಯಾ ಅಂಜಲಿ? ಅವರೇ ಬೇರೆ, ನಾನೇ ಬೇರೆ ಅಲ್ವಾ? ಈಗ ನಾನು ಹೇಗೆ ಅಂತ ನಿನಗೆ ಇಷ್ಟು ದಿನದಲ್ಲಿ ಸ್ವಲ್ಪನೂ ಅರ್ಥ ಆಗಿಲ್ವಾ? ನಡಿ ಅಂಜಲಿ, ನನ್ನ ಜೊತೆ ಬಾ. ನಾನು ನಿನಗೆ ನಿನ್ನ ವಸ್ತುಗಳನ್ನೆಲ್ಲ ವಾಪಸ್ ಕೊಡಿಸ್ತೇನೆ. ಒಂದು ವೇಳೆ ಯಾವುದಾದ್ರೂ ವಸ್ತು ವಾಪಸ್ ನಿನಗೆ ಸಿಗಲ್ಲ ಅಂದರೆ ಅದನ್ನು ನಾನು ನಿನಗೆ ಹೊಸ್ತು ತಂದು ಕೊಡ್ತೀನಿ.
ಸರಿ ಆಯ್ತು, ಆದ್ರೆ ನಾನು ಈಗಲೇ ಏನು ನಿರ್ಧಾರ ಮಾಡೋಕ್ಕಾಗಲ್ಲ, ನೀವೀಗ ಹೋಗಿರಿ, ನಾನು ಏನು ಮಾಡಬೇಕು ಅಂತ ಆಮೇಲೆ ಯೋಚನೆ ಮಾಡ್ತೀನಿ. ಆಕಾಶ್ ಅಂಜಲಿನ ಜೊತೆಗೆ ಕರ್ಕೊಂಡು ಹೋಗೋಕೆ ತುಂಬಾನೇ ಹಠ ಮಾಡ್ತಾನೆ, ಆದ್ರೆ ಅಂಜಲಿ ಒಪ್ಕೊಳ್ಳೋದೇ ಇಲ್ಲ. ಕೊನೆಗೆ ಆಕಾಶ್ ಒಬ್ನೇ ವಾಪಸ್ ಹೋಗ್ಬೇಕಾಗಿ ಬರುತ್ತೆ. ಅಂಜಲಿ, ನಿಮ್ಮ ಅತ್ತೆ ಮತ್ತೆ ನಾದ್ನಿ ನಿನ್ ಜೊತೆ ತುಂಬಾ ತಪ್ಪಾಗಿ ನಡ್ಕೊಂಡಿದ್ದಾರೆ ಅನ್ನೋದನ್ನ ನಾನು ಒಪ್ತೀನಿ. ನೋಡಮ್ಮ, ನಿಮ್ಮ ಅತ್ತೆ, ನಾದ್ನಿ, ನಿನ್ ಮಾವ ಎಲ್ಲರೂ ಎಷ್ಟು ಕೆಟ್ಟವರು ಅಂತ ನೋಡೋದ್ರಗಿನ್ನ ಮುಖ್ಯ ನಿನ್ ಗಂಡ ಎಷ್ಟು ಒಳ್ಳೆಯವನು, ಅವನಲ್ಲಿ ಎಷ್ಟು ಒಳ್ಳೆ ಗುಣ ಇದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದು ತುಂಬಾ ಮುಖ್ಯ.
ಅವನು ನಿನ್ನ ಸಮಸ್ಯೆ ಏನು ಅಂತ ಕೇಳಿ ಆ ನಿನ್ನನ್ನು ಸಮಾಧಾನ ಮಾಡಿ ಮನೆಗೆ ಕರ್ಕೊಂಡು ಹೋಗ್ಬೇಕು ಅಂತ ಇಲ್ಲಿವರೆಗೂ ಬಂದಿದ್ದಾನೆ. ನಿನಗೋಸ್ಕರ ನೀನು ವಾಪಸ್ ಮನೆಗೋಸ್ ಮನೆಗೆ ಬರೋದಕ್ಕೋಸ್ಕರ ಏನ್ ಮಾಡೋದಕ್ಕೂ ತಯಾರು ಇದ್ದಾನೆ. ಆದ್ರೆ ನೀನು ಅವನಷ್ಟು ಕರೆದ್ರೂ ಅವನ ಜೊತೆ ಹೋಗ್ಲಿಲ್ವಲ್ಲಮ್ಮ. ಇಷ್ಟು ಹಠ ಒಳ್ಳೇದಲ್ಲ ಮಗಳೇ. ನನ್ನ ಮಾತು ಕೇಳು, ನೀನು ವಾಪಸ್ ನಿನ್ನ ಗಂಡನ ಮನೆಗೆ ಹೋಗು. ನಿನ್ನ ಜೀವನದಲ್ಲಿ ನಿನಗೆ ಮುಖ್ಯ ನಿನ್ನ ಗಂಡ ಮಾತ್ರ, ಬೇರೆ ಯಾರೂ ಅಲ್ಲ. ಜೀವನ ಪೂರ್ತಿ ನೀನು ಇರಬೇಕಾಗಿದ್ದು ನಿನ್ನ ಗಂಡನ ಜೊತೆ. ನಿನ್ನ ಗಂಡ ಒಬ್ಬ ಒಳ್ಳೆಯವನಾಗಿ ನಿನ್ನ ಜೊತೆ ಇದ್ದ ಅಂದ್ರೆ ಅಲ್ಲಿರೋ ಮತ್ತೆ ಬೇರೆ ಯಾರು ಎಷ್ಟೇ ಕೆಟ್ಟವರಾದ್ರೂ ಅದು ನಿನಗೆ ಸಂಬಂಧನೇ ಬೀಳಲ್ಲ. ನಾನು ಹೇಳೋದನ್ನ ಅರ್ಥ ಮಾಡ್ಕೊಮ್ಮ. ಒಂದ್ ವೇಳೆ ನಿನ್ನ ಗಂಡ ಏನಾದರೂ ಕೆಟ್ಟವನಾಗಿದ್ರೆ ನಾನು ಯಾವ ಕಾರಣಕ್ಕೂ ನಿನ್ನನ್ನು ವಾಪಸ್ ಗಂಡನ ಮನೆಗೆ ಹೋಗು ಅಂತ ಹೇಳ್ತಿರ್ಲಿಲ್ಲ. ನೋಡಮ್ಮ, ಜೀವನದಲ್ಲಿ ಈ ಒಡವೆ, ವಸ್ತ್ರ, ಆ ವಸ್ತುಗಳು, ಆಸ್ತಿ ಇದ್ಯಾವುದು ಮುಖ್ಯ ಆಗಲ್ಲ. ಒಬ್ಬ ಒಳ್ಳೆ ಗುಣ ಇರೋ, ಒಳ್ಳೆ ನಡವಳಿಕೆ ಇರೋ, ಪ್ರಾಮಾಣಿಕವಾಗಿ ಪ್ರೀತಿಸೋ ಅಂತ ಸಂಗಾತಿ ತುಂಬ ಮುಖ್ಯ. ಹೌದಮ್ಮ, ನೀನು ಹೇಳೋದು ನಿಜ. ನನ್ನ ಗಂಡ ತುಂಬ ಒಳ್ಳೆಯವರು. ಅವ್ರಿಗೋಸ್ಕರ ನಾನು ನಾಳೆನೇ ವಾಪಸ್ ಗಂಡನ ಮನೆಗೆ ಹೋಗ್ತೀನಿ. ಮಾರನೇ ದಿನನೇ ಅಂಜಲಿ ವಾಪಸ್ ತನ್ನ ಗಂಡನ ಮನೆಗೆ ಹೋಗ್ತಾಳೆ. ಅಲ್ಲಿ ಆಕಾಶ್ ಅಂಜಲಿಗೋಸ್ಕರ ಹೊಸ ಹೊಸ ಸೀರೆಗಳು, ಒಡವೆಗಳನ್ನ ತಂದಿಟ್ಟು ಅವಳನ್ನ ಸ್ವಾಗತ ಮಾಡ್ತಾನೆ. ರೀ, ನನಗೆ ಸೀರೆ ಒಡವೆ ಯಾವುದೂ ಮುಖ್ಯ ಅಲ್ಲ, ನನಗೆ ನೀವು ಮುಖ್ಯ, ನಿಮ್ಮ ಪ್ರೀತಿ ಮುಖ್ಯ. ಹೀಗೆ ನೀವು ಯಾವಾಗಲೂ ನನ್ನ ಜೊತೆ ಇರಬೇಕು ಅಷ್ಟೇ.
ನಾನು ಯಾವಾಗಲೂ ನಿನ್ನ ಜೊತೆನೇ ಇರ್ತೀನಿ ಅಂಜು. ಇವೆಲ್ಲ ನಾನು ನಿನಗೋಸ್ಕರ ಪ್ರೀತಿಯಿಂದ ತಂದಿರೋ ಗಿಫ್ಟ್. ನನ್ನ ಜೊತೆ ಈ ನನ್ನ ಈ ಗಿಫ್ಟ್ಗಳನ್ನು ನೀನು ಒಪ್ಕೊಳ್ಳೇಬೇಕು. ಹಾಗೆ ಇನ್ಮೇಲೆ ಏನೇ ವಿಷಯ ಇದ್ರೂ ಮುಚ್ಚಿಡದೆ ಒಳಗೊಳಗೆ ನೀನೇ ಸಂಕಟ ಪಡದೆ ಪ್ರತಿಯೊಂದನ್ನು ನನ್ನ ಜೊತೆ ಶೇರ್ ಮಾಡ್ಕೋಬೇಕು.
ಆಯ್ತು ರೀ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.